ಆಗ್ಲಿಪ್ಪ, ಒಳ್ಳೇದಾಗಲಿ. ಒಳ್ಳೊಳ್ಳೆ ಜಾಗಗಳನ್ನು ತೋರಿಸಿ ಎಲ್ರಿಗೂ ಒಳ್ಳೇದಾಗುವಂಥದ್ದು ರೀತಿಯಲ್ಲಿ ಏನಾದರೂ ಕಾಂಟೆಂಟ್ ಮಾಡಿ.
ಮಾಡ್ತಾಯಿದ್ವಿ ಮಾಡ್ತಾಯಿದ್ವಿ ಟ್ರಾವೆಲ್ ಬ್ಲಾಗ್ ಮಾಡ್ತೀನಿ.
ಒಳ್ಳೇದಾಗಲಿ, ಒಳ್ಳೇದಾಗಲಿ.
ಇವರೆಲ್ಲ ಮೀಟ್ ಮಾಡಕ್ಕೆ ಬಂದಿರೋದು ಸುನಿಲ್ ರಾವ್ ಸರ್ ಅವರಿಗೆ. Hi hello, welcome back to my new blog. New blog ಏನಪ್ಪ ಅಂದ್ರೆ ಸುನಿಲ್ ರಾವ್ ಅವರಿಗೆ ಮೀಟ್ ಮಾಡಕ್ ಬಂದಿದ್ವಿ ಇವತ್ತು. ಅವ್ರ ಮನೆ ಎದುರುಗಡೆ ನಿಂತಿದ್ವಿ. ಲೊಕೇಶನ್ ಎಲ್ಲಿ ಅಂದಿದ್ರೆ ಅಲ್ಲಿ ಐತೆ ಬೋರ್ಡ್ ಹಾಕೋ, ನಾನು ಗೊತ್ತಿಲ್ಲ, ಬೋರ್ಡ್ ನೋಡ್ಬಿಟ್ಟಿರ್ತೀನಿ. ಎರಡನೇ ಅಡ್ಡ ರಸ್ತೆ, ಬನಶಂಕರಿ ಮೂರನೇ ಅಂತ, Girinagar, ward number one sixty two ಎಲ್ಲ ಐತೆ ನೋಡಿ. Girinagar ward number one sixty two. Photo ಹೊಡೆದ್ಬಿಟ್ಟು ಹಾಕ್ತೀನಿ ತಗೊಳ್ಳಿ. ಅಲ್ಲೇ ಎದುರುಗಡೆ ಬಂದಿದ್ರೇನೆ ಇಲ್ಲೇ ಒಂದ್ ಸ್ಕೂಲ್ ಐತೆ, ಇಲ್ಲೇ ಎದುರುಗಡೆನೂ ಸ್ಕೂಲ್ ಐತೆ. ಇಲ್ಲಿಂದ ಅಪೋಸಿಟ್ ಅವ್ರ ಮನೆ ಇರೋದು. ಎಲ್ಲಿ ಅಂದಿದ್ರೆ ಇಲ್ಲೊಂದ್ ರೋಡ್ ಕೂತ್ಕೊಂಡವ್ರಲ್ಲ, ಅದು ಅದೇ ಅವ್ರ ಮನೆ. ಬನ್ನಿ ಮೀಟ್ ಮಾಡ್ತೀವಿ, ಬನ್ನಿ ತೋರಿಸ್ತೀವಿ. ಇದು ಬಂದ್ಬಿಟ್ಟು ಅವರ ಮನೆ. ಇಲ್ಲಿ ಹೋಗುವ ದಾರಿ ಇದೆ, ಬರುವ ದಾರಿ ಇದೆ. ಇದು ಅವ್ರ ಮನೆ. ಇದು ಫುಲ್ ಇದು ಅವ್ರದೇ ಮನೆ. ಒಳಗಡೆ ಹೋದಾದ್ಮೇಲೆ ಅವ್ರಿಗೆ ಮೀಟ್ ಆದ್ ಮಾಡ್ದಾದ್ಮೇಲೆ ತೋರಿಸ್ತೀನಿ, ವೇಟ್ ಮಾಡಿ. ಒಳಗಡೆ ಇಲ್ಲಿಂದ ಇದು ಅವ್ರ ಮನೆ. ನಾನು ನಮ್ಮ ಬ್ರೋ ಟೆಡ್ಡಿ ಹೋಗ್ತಾ ಇದೀವಿ ಇಬ್ರು. ಇವರೆಲ್ಲ ಬ್ರದರ್ಸ್ ಇವರು ಮೀಟ್ ಮಾಡಕ್ಕಂತೆ ಬಂದಿರೋದು ಇವತ್ತು.
ಅಣ್ಣ, ಒಂದು ಅರ್ಧ ಅವರ್ ಬರ್ತೀರಾ? ಜಲ್ದಿ ಜಲ್ದಿ.
ಸೊ ಇವಾಗ ಇಲ್ಲೇ ಬಂದ್ಬಿಟ್ಟು ಒಂದು ಐದು ನಿಮಿಷ ವೇಟ್ ಮಾಡಿ ಅಂತಂದರು, ಅಷ್ಟೊಳಗೆ ವೇಟ್ ಮಾಡ್ತಾಯಿದ್ವಿ. ಸರ್ ನಮಸ್ಕಾರ. ಸುನಿಲ್ ರಾವ್ ಸರ್ ಮನೆಗೆ ಬಂದಿದ್ವಿ ಇವಾಗ ಜಸ್ಟು. ಬಟ್ ಅವರಿಗೆ ಮೀಟ್ ಆಗ್ತಾಯಿದ್ವಿ ಇವಾಗ ಜಸ್ಟು.
ಬಾಪ ಬಾಪ,
ಫೋಟೋಸ್ ಜೊತೆ ತೋರಿಸ್ತೀವಿ ನೋಡಿ ಅವರನ್ನು. ಎದುರುಗಡೆ ವಿಡಿಯೋ ಎರಡು
ವಿಡಿಯೋ ಮಾಡಿದೆ, ಶೂಟಿಂಗ್ ಮಾಡಿದೆ.
ಬನ್ನಿ, ದಯವಿಟ್ಟು ಬನ್ನಿ.
ತಿಂಡಿ ತಿಂತಿದ್ರಂತೆ ಸರ್.
ಎಲ್ರದ್ದು ಆಯ್ತಾ?
ಸರ್ ಬ್ಲಾಗ್ ಮಾಡ್ತೀನಿ ನಾನು, Karnataka travels blog, travel blog.
ಬಾ. ಹಾಂ ಹಾಂ
ಪ್ಲೇಸ್ಗಳು ತೋರಿಸ್ತೀನಿ, ಟೆಂಪಲ್ ಆಗಲಿ ಬೆಟ್ಟ, ಟ್ರಾವೆಲ್ ಬ್ಲಾಗ್ ಎಲ್ಲ ಮಾಡ್ತೀನಿ.
ಹ್ಞೂ
ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ. ಯೂಟ್ಯೂಬ್ ಹೆಸರು Ganesh uppar ಅಂತ.
ಹ್ಞೂ
ಟ್ರಾವೆಲ್ ಬ್ಲಾಗ್ ಮಾಡ್ತಾಯಿದ್ದೀನಿ. ಒಂದು ವರ್ಷ ಆಯ್ತು ಇವಾಗ ಮಾಡ್ತಾಯಿದ್ದೀನಿ.
ಆಗಲಿಪ್ಪ, ಒಳ್ಳೇದಾಗಲಿ. ಒಳ್ಳೊಳ್ಳೆ ಜಾಗಗಳನ್ನು ತೋರಿಸಿ ಎಲ್ರಿಗೂ ಒಳ್ಳೇದಾಗುವಂಥದ್ದು ರೀತಿಯಲ್ಲಿ ಏನಾದರೂ ಕಾಂಟೆಂಟ್ ಮಾಡಿ.
ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೀನಿ ಟ್ರಾವೆಲ್ ಬ್ಲಾಗ್ ಮಾಡ್ತೀನಿ.
ಒಳ್ಳೇದಾಗಲಿ, ಒಳ್ಳೇದಾಗಲಿಪ್ಪ. Thank you, thank you. ಹೋಗಿ ಬನ್ನಿ, ಒಳ್ಳೇದಾಗಲಿ.
ಓಕೆ.
ಆಗಲಿಪ್ಪ, ಒಳ್ಳೇದು. Thank you.
ಇವಾಗ ಫೈನಲಿ ಸುನಿಲ್ ರಾವ್ ಸರ್ ಅವ್ರ ಮನೆಗೆ ಮೀಟ್ ಮಾಡಿ ಎರಡು ಮಾತಾಡಿ ಮತ್ತೆ ಬೆ ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ತಿಳಿಸ್ಕೊಡ್ತೀನಿ ಬೇರೆಯವ್ರು. ಮತ್ತೆ ನಿಮ್ಗೆ ಯಾರ್ದು ಬೇಕು ಲೊಕೇಶನ್ನು, ಮತ್ತು ಯಾರಿಗೆ ಮೀಟ್ ಮಾಡ್ಬೇಕಂತಿರಲ್ಲ ಅವ್ರದ್ದೆಲ್ಲ ಕಮೆಂಟ್ ಹಾಕಿ, ಇಲ್ಲ ಕಮೆಂಟಲ್ಲಿ ತಿಳಿಸಿ. ನೆಕ್ಸ್ಟ್ ಬ್ಲಾಗಲ್ಲಿ ನಾನು ಇನ್ನೂ ಒಳ್ಳೆ ಒಳ್ಳೆ ಕಂಟೆಂಟ್ ತಿಳಿಸ್ಕೊಡ್ತೀನಿ ನಿಮಗೆ. ಒಳ್ಳೊಳ್ಳೆ ಹೀರೋ ಆಗಲಿ ಹೀರೋಯಿನ್ ಆಗಲಿ, ಒಳ್ಳೆ ಟ್ರಾವೆಲ್ ಬ್ಲಾಗ್ ಆಗಲಿ, ಏನೇ ಇರಲಿ, ಒಳ್ಳೆ ಲೊಕೇ ನಿಮ್ಗೆ ಯಾವ್ದು ಬೇಕಂತಿರಲ್ಲ ಅದನ್ನು ಕಮೆಂಟ್ ಮಾಡಿ. ಅಲ್ಲಿ ಹೋಗ್ಬಿಟ್ಟು ನಾನು ವೀಡಿಯೋ ಮಾಡಿಬಿಟ್ಟು ಬ್ಲಾಗ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಓಕೆ, ಇದೇ ನೋಡಿ ಸುನಿಲ್ ರಾವ್ ಸರ್ ಅವ್ರ ಮನೆ. ಇಲ್ಲಿಂದ ಹೊರಗಡೆ ಬಂದು.
ಹಾಂ ಹಾಂ ಹಾಂ, ಓಕೆ ಓಕೆ. ಯಾವ ಯಾವ ಊರು?
ಓಕೆ ಬಾಯ್.
ಬೆಂಗಳೂರಲ್ಲ?
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಯಾವ ಯಾವ ಏರಿಯಾ?
ಇವರೆಲ್ಲ ಮೀಟ್ ಮಾಡೋಕ್ಕೆ ಬಂದಿರೋದು ಸುನಿಲ್ ರಾವ್ ಸರ್ ಅವರಿಗೆ. ಎಲ್ಲ ನಮ್ಮ brothers. Okay bro, bye bye bye.
Okay sir, okay, phone ಮಾಡಿ.
ಮತ್ತೆ ಸಿಗೋಣ.
ಹಾಂ, ಓಕೆ okay, bye.
Okay, Love you ಯಾರ್.